ಶೆಟ್ಟಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಸೆಟ್ಟಳಮ್ಮನ ದೇವಿಯ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ದೇವಸ್ಥಾನದ ನಾಲ್ಕು ದಿಕ್ಕುಗಳಲ್ಲಿ ಪೂಜೆ ಸಲ್ಲಿಸಿ ಅಮ್ಮನ ಉತ್ಸವ ಮೂರ್ತಿಯನ್ನು ರಥದಲ್ಲಿ ಕೂರಿಸಲಾಯಿತು. ಬಾಳೆಗೊನೆ ನೆಟ್ಟು ಬಲಿಕೋಳು ಹಾಕಿ ಕದಳಿ ಛೇದನ ಮಾಡಿದ ನಂತರ ಜಯಘೋಷದೊಂದಿಗೆ ಹಣ್ಣು ಜವನ ಎಸೆದು ರಥವನ್ನು ದೇವಸ್ಥಾನದ ಸುತ್ತ ಎಳೆಯಲಾಯಿತು. ಶಾಸಕ ಸಿಎನ್ ಬಾಲಕೃಷ್ಣ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ರಥೋತ್ಸವದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಯಿಂದ ಮಳೆ ಬಿದ್ದು ಬರಗಾಲ ನೀಗಲಿ, ಬೆಳಗಲಿ ಎಂದು ತಿಳಿಸಿದರು. ನೆರವೇರಿದ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಮಳೆ ಬಿದ್ದಿದ್ದರಿಂದ ಅನ್ನ ಸಂತರ್ಪಣೆ ಮಾಡುವಾಗ ಅಡಚಣೆ ಉಂಟಾಯಿತು. ಆದರೂ ಕೂಡ ಸಮಾಧಾನದಿಂದ ಮಳೆಯ ನಡುವೆಯೂ ಭಕ್ತರು ಪ್ರಸಾದ ಸೇವಿಸಿದರು. ಸುತ್ತಮುತ್ತಲ ಗ್ರಾಮಗಳಾದ ಜೋಗಿಪುರ, ನಂದಿಪುರ, ಒಳಗೆರೆ, ಸೋಮನಹಳ್ಳಿ, ಚಕ್ಕೋನಹಳ್ಳಿ, ಕುರುಬರ ಕಾಳೇನಹಳ್ಳಿ, ಚಾಮುಂಡಿಹಳ್ಳಿ ಗ್ರಾಮದ ಭಕ್ತರು ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ಸಂಜೆ ಉತ್ಸವ ಮೂರ್ತಿಯನ್ನು ಗ್ರಾಮಕ್ಕೆ ತಂದು ಪೂಜೆ ಸಲ್ಲಿಸಿ ನಂತರ ಕೆಲವು ಮನೆಗಳಲ್ಲಿ ತಳಿದು ಅರ್ಪಿಸಿದ ನಂತರ ರಾತ್ರಿ ಪೂರ್ತಿ ಉತ್ಸವ ಏರ್ಪಡಿಸಲಾಗಿದೆ. ವೀರಭದ್ರೇಶ್ವರ ಕುಣಿತ ಹಮ್ಮಿಕೊಂಡಿದ್ದು ನಂತರ ಸೋಮನ ಕುಣಿತ ನಡೆಸಲಾಯಿತು.
ಶ್ರೀ ದೇವಿಯ ಗರ್ಭಗುಡಿಯಲ್ಲಿ ಬೆಳಗ್ಗೆ ಐದು ಗಂಟೆಗೆ ಸುಪ್ರಭಾತ, ಅದಾದ ನಂತರ ಪುಣ್ಯಾಹ ಕಾರ್ಯಕ್ರಮ, ಪುಣ್ಯಾಹ ನಂತರ ದೇವಾಲಯಕ್ಕೆ ಸಂಪ್ರೋಕ್ಷಣೆ, ಹಾಗೆ ರಥಪೂಜೆ, ರಥಪ್ರೋಕ್ಷಣೆ, ಇದಾದ ನಂತರ ಪಂಚಾಮೃತ ಪೂರ್ವಕವಾಗಿ ರುದ್ರಾಭಿಷೇಕ ಸಹಿತವಾಗಿ ಫಲಪಂಚಾಮೃತ ಅಭಿಷೇಕ ಸ್ನಾನ, ಶ್ರೀ ಸೂಕ್ತ, ರುದ್ರ ಸೂಕ್ತ ಹಾಗೆ ಪುರುಷ ಸೂಕ್ತದೊಂದಿಗೆ ಮಹಾದೇವಿಗೆ ಮಜನನ್ನು ಮಾಡಿ ಅಲಂಕಾರ ಸೇವೆಯನ್ನು ಮಾಡಿ ಅಷ್ಟೋತ್ತರ ಹಾಗೆ ಅಷ್ಟಾವಧಾನ ಸೇವೆ ಇತ್ಯಾದಿ ಪೂಜೆಗಳನ್ನು ನಿರ್ವಹಿಸಿ ಅನಂತರ ರಥೋತ್ಸವಕ್ಕೆ ದೇವಿಯನ್ನು ಮೆರವಣಿಗೆ ಮೂಲಕ ಕರೆತಂದು ರಥ ಬೀದಿಯಲ್ಲಿ ರಥೋತ್ಸವವನ್ನು ಮಾಡಲಾಗ್ತದೆ. ಮಾಡಿ ಅನಂತರ ಬಲಿ ಪ್ರದಾನಾದಿಗಳನ್ನು ಮಾಡಿ.